ನೀರು ಮಸಾಲೆ ಈ ಥರ ಅಟ್ಟು ಅವನಿಗೆ ಚಂಡಿ. ಸ್ವಿಮ್ಮಿಂಗ್ ತರಬೇತಿ ಒಂದು. Hi, welcome back to namarash channel. ಎಂಚಲ್ಲರ್ ಮತ್ತೆಲ್ಲ ಇನಿ ಎಂಕಲ್ ಕಡಲ್ ಮುರ್ಕೆರೆ ಬೈದ, ಎಲ್ಲ ಅಮಾವಾಸ್ಯೆ ಅಮಾವಾಸ್ಯೆ ಮುರ್ಕೆರೆ ಬೈದ. ಎಂಕಲ್ ಬರ್ನ ಲೇಟ್ ಅಂಡ್ ಒರಂಬರೆ ಆತನ ಟೈಮ್ ಇತ್ತೆ. ಕಾಂಡೆ ಇನಿ ಮಸ್ತ್ ಚಳಿ ಇತ್ತು, ಅಂಚ ಅಂಚೂರು ಲೇಟ್ ಪೋಯಿ ಬಂದು ಬತ್ತೀನಿ. ಈ ಸರಿ ಜನ ಎಲ್ಲ ಸುಮಾರು ಉಳ್ಳೇರು ನಮ್ಮೊಟ್ಟು. ಅಮಾವಾಸ್ಯೆ ಮುರ್ಕೆರೆ ಬೈದೆ ಪೋಯಿ ನಮ್ಮ ಮೂಲ ಪಂಡರಿನಾಥ ಭಜನಾ ಮಂದಿರದಲ್ಪ ಇದೆ ತೋಲಿ ನಮ್ಮ ಇನಿ ಜನಸೇನಿ. ಕಡಲ್ ಒಂಚೂರು ಮಲ್ಲಂದು ಕೊಡುಗೆ ಮಾರ. ಏ ಉಂತಲೇ ನಿಕಲ್ ಬಲ್ಪಡ್ಚಿ, ನಿಕಲ್ ಮಿತ್ತ ಬಲ್ಲ ಒಂಚೂರು. ತೋಲಿ ಕಲ್ಲು ನಮ್ಮ ಗಾಲಲ್ಲ ಮುಲ್ಪನೆ ಪಾಟ್ರೆ ಬರೋದಿತ್ತು. ಒಂಜಿ ರಡ್ಡ್ ಕಲ್ಲು ಬುಡ್ದು ನೆಟ್ಟ ಇತ್ತೆ ನಮ್ಮ ಜಪ್ಪುಗ ಒಂಚೂರು ಕೀ ಮೂಲಕ ಪಾಡು. ಮಲ್ಲ ಸೆರೆ ಏ ಉಂತು ಬೇ. ಈ ಜೋಕ್ಲಿನ ಲೆಸತ್ತು ಬಾರಿ ಬಂಗ ಜೋಕ್ಲು ಪನ್ನೆ ಏನು ಕೈ ಬಸಲ್ಲಿ ಕೈ ಕೈ ಬಸಲ್ಲಿ ನಿನ್ನ ಹೋಯ್ತ ಪೋಪುಂಡು ಗೊಬ್ಬರ ಮೂಲು ಅರಂಜಿ ಪೋಯರ್ ಮಾರು ತುಂಬು ಈ ಜೋಕ್ಲು. ಒಂಜಿ ಫಸ್ಟ್ ಮುರ್ತದಲ್ಲ ಉಂತು ಉಂತು ಒರೇ ಬೋಡ್ತಿ ಉಂತುಲೆ ಈ ಮೂಲೆ ಉಂತುಲೆ ಜಾಸ್ತಿ ತುಂಪು ಓಡ್ತಿ ಆರು ಪೋತಿರದ ಪನ್ಪೆರಾರು. ಯಾನ್ ಪನ್ಪೆ ದಾರಿ ಉಂತುಲೆ. ಅಬ್ಬಾ ಅಡೆ ಮುಟ್ಟಾರ್ ಕಡ್ಲು ಓಲಲ್.
ಅಯ್ಯಮ್ಮ, ಮೂಲ್ಪ ಐದು ಬರ್ಪು ನೀರು. ಓ ದೇವರೇ! ಏ ಕೈ ಕೈ ಬಸಲ್ಲ ಒರಿ ಒರಿ ಬರೋರ್ಚಿ. ಮುಲ್ಪ ಫ್ಲಾಟ್ ಉಂಡು, ಫ್ಲಾಟ್. ಮೂಲ್ ಬತ್ತು ಉಂತಲೆ ನೀವಲ್ಲಿ. ಯಬ್ಬ, ನೀರಾಣ್ ಮಾರ ಪೂರ. ಬಲ್ಲೆಯ ವೈಶಾಖ ಆಗ ಕೈ ಬಸ್ ಅದು ಇಡೇ ಬಲ್ಲೆ, ಮೂಲ ದಾಲ ಆಪುಜಿ ಬಲ್ಲೆ. ಅಲ್ಪ ಏನ ಡೀಪ್ ಉಂಡಾ? ಕುಲ್ದಿನೇನಾ? ದಾಲಜ್ಜೆ ಮೂರು ಲೆವೆಲ್ ಉಂಡು, ಇಡಲ್ಲ ಇಡಲ್ಲ. ತಿರುಗು. ಆಯ್ತು, ಸೀದಾ ಮಿತ್ತು ಕಲ್ಲಿಗೆ ಹೋಗ್ಬೆ ನಾನು. ಮುರ್ಕದ ಲಕ್ಕು ವರ. ಒಮ್ಮೆ ಬಸಮಾರ ಗಟ್ಟಿ ಬಸನ್ ಮಾತ್ರ ಅವ್ರೇನು. ನೀಂದ್ರೆ ಗೊತ್ತಜ್ಜಿ. ಅವ ಅಂಚನೆ ಮಲ ಲಾಭಿನ. ಬಲ ಏ ಆದಿ ಬಲ ನಿಕ್ಲ ಅಲ್ಲೇ ಅಲ್ಪ ಇಂಚು ಅಲ್ಲಿ. ನಾ ಮುಲ್ಪ ನಿಕ್ಕಲ ಆಯ್ಕೊಂಡು ಇಂದ ಮುಲ್ಪ ಒಂಚ ಗುರಿ ತಲಕೊಂಡದ. ಇದೇ ಮೂಲ್ ಬತ್ತುಂತಲೇ ಮಕ್ಕಳು ಬಜ್ಜಿ ಪುಕ್ಕಲಿ ಅಂಕಲ್ ಮಾರೆ. ಜೋಕುಲು ಪೂರ ಎಂಜಾಯ್ಮೆಂಟ್ ಮಲ್ತೇರು.
ನಮ್ಮ ಮಾರಿ ಮಸಾಲೆ ಹೋಲಲ್ ಮಿತ್ತು ಹೋದ್ ಕುದೊಂದಿ. ಏ ಬಲೆ ಬಲೆ, ಹೊರ ಮುರ್ಕದ ಪೋಯ್ ಅಂಚಿ ಓಲಿ. ಅಬ್ಬ, ಕಡ್ಲು ಕಡ್ಲು ನಡ್ತಂ ಪೋಯ್ ಮದ್ದು. ಈತೆ ಬರ್ಪಿ ನೀರು ಮೂಲು ಮೂಲು ಈತ ಬರ್ಪು. ಎಂಚ ಮುರ್ಕುಗಾನ ಮುರ್ಕುಗಾನ? ಅಬ್ಬಾ. ಓಹ್. ಆಯ್ತಲ್ಲ. ಊರ್ಗಂಚಿ ಆಯ್ ಬರ್ಪುಜಿ. ಕಡಲ್ ಶಾಂತ ಉಂಡಿತ್ತು. ಮೂಲು ಸ್ವಿಮ್ಮಿಂಗ್ ತರಬೇತಿ ಒಂದು ಕೆಬಿ ಮತ್ತೆ ಬಂದ. ಏ ಪಿದಡ್ಗ. ಆ ಮುರ್ಕಲೆ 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 ಆಂಡ ಪೋಪಿನ್ ಮೊಗ ಕಾಲಿ ಪೊಯ್ಯಡೆ ಮುರ್ಕು ಮುಜ್ಜನ ಇತ್ತ ರಟ್ಟು ವರವ ನಿಗಲು ಚಂಡಿಯನ್ ಪೊಯ್ ಪೊಯ್. ಒಂದು ನೀರು ಮಸಾಲೆ. ಅಬ್ಬಾ.
ಆ್ಯಂಡ್ ಇನಿತ ಅಮಾಸೆ ಮುರ್ಕುನ ಕಾರ್ಯಕ್ರಮ ಆಂಡ್ ಇಡೆ ಕಣ್ಮದ ಕೆಂಪು ಕೆಂಪಾಣ ಶೀತ ಮತ್ತು ಅವರ ಪೂರ ಜತ್ತು ಪೂಂಡು ಸಾಕ. ಪೂರ ಮಿತ್ರ ಹತ್ತಿರ ಪೋಯಿ ಎಂಕಲೈತ ಒಂಜಿ ಕೋಡಿ ಬೋರ್ ಎತ್ತುಂಡು. ಅಂಚ ಲೇಟ್ ಆಂಡ್. ಪಿದಡ್ಕ ನಮ್ಮ ನಾನ ಇದು ಮುಟ್ಟ ಎನ್ನ ಚಾನಲ್ಗೆ ಏರು ಸಬ್ಸ್ಕ್ರೈಬ್ ಆತು ಜೇರು ಅಗಲ ಒಂದು ಜಾಯ್ನ್ ಆತು. ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ ವೀಡಿಯೋನು, ಅಂಚ ಸಪೋರ್ಟ್ ಮಲ್ಪಲೆ. ಪೋಯ್, ನಮ್ಮ ಗಾಡಿ ಮೂಲುಂಟು. Bye bye.